ಇವತ್ತು ಮೊಳಕಾಲ್ಮೂರಿನಲ್ಲಿರುವಂತಹ ಬಾಲಕರ ಮಾದರಿ ಶಾಲೆ ಅಂತ ಏನಿದೆ, ಇಲ್ಲಿಗೆ ಸಾರ್ವಜನಿಕರು ಮತ್ತು ಈ ಶಾಲೆಯ ಹಳೆಯ ವಿದ್ಯಾರ್ಥಿಗಳು ಇವತ್ತೆಲ್ಲರೂ ಒಂದು ಮನವಿ ಕೊಡೋದಕ್ಕೆ ಬಂದಿದ್ದೀವಿ. ಕಾರಣ ಏನು ಅಂದ್ರೆ, ಈ ಶಾಲಾ ಆವರಣದಲ್ಲಿ ಏನು ಮೌಲಾನಾ ಆಜಾದ್ ಶಾಲಾ ಕಟ್ಟಡವನ್ನ ನಿರ್ಮಾಣ ಮಾಡ್ತಾ ಇದ್ದಾರೆ. ಈಗಾಗಲೇ ಈ ಆವರಣದಲ್ಲಿ ಬಿ ಆರ್ ಸಿ ಆಫೀಸ್ ಒಂದಾಗಿದೆ, ಹಾಗೆ Kasturba ಶಾಲೆ ಒಂದಾಗಿದೆ, ಮತ್ತೆ ಉರ್ದು ಶಾಲೆ, ಹಾಗೆ ಅಂಬೇಡ್ಕರ್ ಭವನ, ನಾಲ್ಕು ದಿಕ್ಕಿಗೂ ನಾಲ್ಕು ಆಗೋಗಿದೆ. ಮತ್ತೆ ಇಲ್ಲಿ ಈಗ ಈ ಶಾಲೆಯಲ್ಲಿ ಓದ್ತಾ ಇರುವಂತಹ ಏನು ಮಕ್ಕಳಿದ್ದಾರೆ, ಅವ್ರುಗಳಿಗೆ ಯಾವುದೇ ಆಟೋಪ ಚಟುವಟಿಕೆಗಳಿಗೆ ಇಲ್ಲಿ ಸ್ಥಳಾವಕಾಶ ಈಗಾಗಲೇ ಇಲ್ಲ. ಯಾಕಂದ್ರೆ ಇದು ಬಹಳ ದೊಡ್ಡ ಏನು ಮೈದಾನ ಇರುವಂತಹ ಶಾಲೆ ಮತ್ತು ಈ ನಮ್ಮ ಈ ಶಾಲೆಯಲ್ಲಿ ಓದಂತ ಬಹಳಷ್ಟು ಜನ ಬಹಳ ದೊಡ್ಡ ದೊಡ್ಡ ಮಟ್ಟಕ್ಕಿದ್ದಾರೆ. ಸಾವಿರಾರು ಜನ ವಿದ್ಯಾರ್ಥಿಗಳನ್ನ ಈ ಶಾಲೆ ಕೊಟ್ಟಿರುವಂತದ್ದು. ಈ ಶಾಲೆ ಕ್ಷೇತ್ರ ಮಾದರಿ ಶಾಲೆ ಇದು. ಇಂಥ ಒಂದು ಶಾಲೆಯನ್ನ ಈಗ ಯಾವುದೋ ಒಂದು ಮೂಲೆಯಲ್ಲಿ ಗುಂಪಲ್ಲಾಗಿರ್ತದಲ್ಲ, ಎಲ್ಲೋ ಒಂದ್ ಕಡೆ ಯಾವ್ದಂಗಾಗ್ಲಿ ಇನ್ಯಾರ್ದೋ ಅನ್ನಂಗೆ ಹಂಗ ಮಾಡಾಕ್ತಿದ್ದಾರೆ. ಸೊ ಹಾಗಾಗಿ ಅಂತ ಅದೇನೀಗ ಮೌಲಾನಾ ಆಜಾದ್ ಆ ಶಾಲೆಯನ್ನ ಇಲ್ಲೇನ್ ಮಾಡ್ತಿದಾರಲ್ಲ, ಅದನ್ನ ಅದಕ್ಕೆ ಇಲ್ಲಿ ಸ್ಥಳಾವಕಾಶ ಕೊಡಬಾರ್ದು. ಇಲ್ಲಿ ಆ ಮುಖ್ಯ ಶಿಕ್ಷಕರು ಹಾಗೆ ಏನು ಆ ಶಾಲಾಭಿವೃದ್ಧಿ ಕಮಿಟಿ ಏನಿದೆಯಲ್ಲ ಅವ್ರು ಅದಕ್ಕೆ ಅವಕಾಶ ಕೊಡಬಾರ್ದು. ಒಂದು ವೇಳೆ ಏನಾದರೂ ಅತಿಕ್ರಮಣ ಮಾಡಿದಲ್ಲಿ ಇಲ್ಲಿ ಬಲವಂತವಾಗಿ ಈಗಾಗಲೇ, ಯಾಕಂದ್ರೆ Kasturba ಮತ್ತು ಈ ಬಿ ಆರ್ ಸಿ ಕಟ್ಟಡಗಳನ್ನೇನು ಕಟ್ಟಿದಾರಲ್ಲ, ಇದು ಅತಿಕ್ರಮಣ ಮಾಡಿರೋದು. ಇಲ್ಲಿ ಯಾವ ಮತ್ತಿನ್ನೇನು ಬಿ ಆಫೀಸ್ ಅಂತ ತರ್ತೀವಿ ಅಂತ ಬೇರೆ ಹೇಳ್ತಿದ್ದಾರೆ.
ಫೌಂಡೇಶನ್ ಆಗಿದೆ ಅಲ್ಲಿ.
ಆದ್ರೆ ಒಂದ್ ಕೆಲಸ ಮಾಡಿ, ಈ ಶಾಲೆನ ತೆಗೆದ್ಬಿಡ್ಲಿ ಅವರು. ಈ ಶಾಲೆನೇ ಬೇಡ, ಯಾಕಂದ್ರೆ ಎಲ್ಲ ಎಲ್ಲ ಆಫೀಸ್ಗಳನ್ನ ಕಟ್ಕೊಂಡ್ಬಿಡ್ಲಿ. ಈ ಶಾಲೆ ಇದೆ, ಬೇರೆ ಬೇರೆ ಶಾಲೆ ಇದಾವಲ್ಲ, ಅಲ್ಲಿ ಟ್ಯಾಗ್ ಮಾಡಿದ್ರೆ ಆಗೋಗ್ಬಿಡ್ತದೆ. ಒಂದ್ ವೇಳೆ ಅತಿಕ್ರಮಣ ಮಾಡಿದ್ದಲ್ಲಿ ಮುಂದೆ ಬೇರೆ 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 ರೂಪಗಳು ಖಂಡಿತವಾಗ್ಲೂ ಪಡ್ಕೊಳ್ತದೆ. ಯಾಕಂದ್ರೆ ಇಲ್ಲಿ ಶಾಲೆಯಲ್ಲಿ ಇಲ್ಲಿ ಓದಂತ ಎಲ್ಲ ಹಳೆಯ ವಿದ್ಯಾರ್ಥಿಗಳು ಹಾಗೆ ಇಡೀ ಊರಿನ ಸಾರ್ವಜನಿಕರು, ಇಡೀ ಊರಿನ ಪ್ರಮುಖರಂತ ಬರೀ ಅಷ್ಟೇ ಮಾತ್ರ ಅಲ್ಲ, ಎಲ್ಲರೂ ಕೂಡ ಈ ಶಾಲೆಯ ಬಗ್ಗೆ ಒಂದು ಒಂದು ಅವಿನಾಭಾವ ಒಂದು ಸಂಬಂಧ ಇದೆ, ಒಂದು ಸೆಂಟಿಮೆಂಟ್ ಅಂತ ಕೇಳ್ತಾರಲ್ಲ, ಅಂಥದ್ದೊಂದು ಇಟ್ಕೊಂಡಿದ್ದಾರೆ ಈ ಶಾಲೆ ಬಗ್ಗೆ. ಅದಕ್ಕೆ ದಯವಿಟ್ಟು ಆ ಪ್ರಯತ್ನವನ್ನ ಮಾಡ್ತಾ ಇರುವಂತವ್ರು ಮಣ್ಣು ಹಾಕಬೇಡಿ ಆ ಭಾವನೆಗಳಿಗೆ. ಹಾಗೆ ಮಕ್ಕಳು ಮುಂದಿನ ಮಕ್ಕಳಿಗೆ ಏನು ಆಟ ಅದು ಎಲ್ಲ ಬೇಕಲ್ಲ, ಅದನ್ನ ಹಾಳು ಮಾಡಬೇಡ್ರಿ. ಬೇಜಾನ್ ಜಾಗಗಳಿದೆ, ಏನು ಇದೇನು ಯಾವುದೋ ಒಂದು ಇಷ್ಟೇ ಇಷ್ಟು ಇರೋ ಅಂತ ಸಣ್ಣದೊಂದು ಊರಲ್ಲ, ಬೇಜಾನ್ ಜಾಗ ಇದೆ. ಆ ಜಾಗದಲ್ಲಿ ಕಟ್ಕೊಳ್ಳಿ. ಯಾಕಂದ್ರೆ ಕೋಟಿ ಕೋಟಿ ಅನುದಾನ ಏನ್ ಬಿಡಪ್ಪ, ಒಂದು ಐವತ್ತು ಸಾವಿರದ ಏನೋ ಸಣ್ಣದೊಂದು ಏನೋ ಒಂದು ಶೌಚಾಲಯ ಕಟ್ತಿದೀವಿ ಅದು ಇದು ಅಲ್ಲ, ಏಳೆಂಟು ಎಷ್ಟು ಏಳು ಎಂಟು ಕೋಟಿ ಅಂದ್ರು ಅಂಥದ್ದು ಹೆಂಗಾಗ್ತದೆ? ಈಗ ನೋಡ್ರಿ, ಅದೇ Kasturba ಶಾಲೆ ಇಲ್ಲಿ ಆಗಿದೆ, ಹಂದಿಗೂಡು ಕಟ್ಟದಂಗೆ ಕಟ್ಟಿದ್ದಾರೆ. ಅದನ್ನ ಒಂದಷ್ಟು ದೊಡ್ಡ ಪ್ಲೇಸ್ ಅಲ್ಲಿ ಆಗಿದ್ರೆ ಇವಾಗ ಏನು ಮುರಾರ್ಜಿ ಶಾಲೆ ಆಗಿದೆ, ಆ Kasturba ಇದ್ಯಾವುದು ಕಿತ್ತೂರು ರಾಣಿ ಶಾಲೆ ಆಗಿದೆ, ಆದರ್ಶ ಶಾಲೆ ಆಗಿದೆ. ಆ ರೂಪದಲ್ಲಿ ಅದು ಕಟ್ಟಬೇಕಾಗಿತ್ತು. ಅದನ್ನ ಬಿಟ್ಟು ಏನ್ ಮಾಡಿದ್ರು, ಹಂದಿಗೂಡು ಕಟ್ಟದಂಗೆ ಕಟ್ಟಿದ್ರು. ಅಲ್ಲಿ ಕೆಳಗೆ ಆ ಹುಡುಗರು ಅಲ್ಲಿ ಸರಿಯಾಗಿ ಆ- ಆ Kasturba ಶಾಲೆಯಲ್ಲಿ ಹೋದಂತ ಹುಡುಗರಿಗೆ ಆ ಒಂದೊಂದಷ್ಟು ಆಟಕ್ಕೆ ಅವಕಾಶ ಇಲ್ಲ, ಇನ್ನು ಬೇರೆ ಬೇರೆ ಚಟುವಟಿಕೆಗಳಿಗೆ ಇಲ್ಲ. ಆ ರೀತಿಯಾಗಿ ಯಾಕಂದ್ರೆ ಅಲ್ಲಿ ಜಾಗ ಇದ್ರಲ್ವಾ ಮಾಡೋದು. ಈಗ ಅವ್ರು ಇಲ್ಲಿಗೆ ಬಂದ್ರೆ ಏನಾಗುತ್ತೆ, ಅಲ್ಲಿ ಬರೀ ಹೆಣ್ಮಕ್ಳು ಇರೋದು, ಇಲ್ಲಿ ಗಂಡು ಮಕ್ಳು ಇರೋದು. ಆ ಕಾಮನ್ ಸೆನ್ಸ್ ಇರ್ಬೇಕಾಯ್ತು ಅವತ್ತು ಆ ಕ- Kasturba ಶಾಲೆ ಕಟ್ಟಬೇಕಾದ್ರೆ. ಅರೆ ಮುಂದೆ ಬಾಲಕರ ಶಾಲೆ ಐತೆ, ನಾವು ಇಲ್ಲಿ ಹೋಗ್ಬಿಟ್ಟು ಹೆಣ್ಮಕ್ಳದು ಅದು ವಸತಿ ಶಾಲೆ ಕಟ್ಟಬೇಕಾ, ಆ, ಅದಕ್ಕೊಂದು ಸುಭದ್ರವಾಗಿ ಎಲ್ಲ ಒಂದಷ್ಟು ವ್ಯವಸ್ಥೆ ಮಾಡ್ಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ದಂಗೆ ಕಟ್ಕೊಂಡ್ಬಿಟ್ರೆ ಅವತ್ತು. ಈಗ ನೆಕ್ಸ್ಟ್ ಕೂಡ ಆ ಥರದ್ದು ಇದು ಕೂಡ ವಸತಿ ಶಾಲೆ ಇರ್ಬೇಕು ಅಲ್ವಾ?
ವಸತಿ ಶಾಲೆ ಅಲ್ಲ.
ಹಾ, ಶಾಲೆ ಸರಿ. ಆ, ಈಗ ಏನಾಗುತ್ತೆ, ಆ ರೀತಿಯಾಗಿ ಶಾಲೆ ಶಾಲೆಯ ಒಂದು ವಾತಾವರಣನ ದಯವಿಟ್ಟು ಹದಗ ಹದಗೆಡಿಸಬಾರ್ದು ಅಂತ ನಾವು ಇವತ್ತು ಆ, ಮುಖ್ಯೋಪಾಧ್ಯಾಯರ ಮೂಲಕ ಮತ್ತೆ ಇಲ್ಲಿ ಶಾಲಾಭಿವೃದ್ಧಿ ಕಮಿಟಿಯ ಮೂಲಕ ಆ, ಮುಂದೆ ಮುಂದಿನ ಕ್ರಮಕ್ಕೆ ನಾವು ಅವರಿಗೆ ಒತ್ತಾಯಿಸ್ತಿದ್ದೇವೆ.
ಹೋಗ್ರಿ.
ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ. ಶಾಲಾ ಆವರಣ, ಆವರಣ, ಶಾಲೆ ಆವರಣ. ಎಲ್ಲವರೆಗೂ ಹೋರಾಟ, ಆ ಎಲ್ಲವರೆಗೂ ಹೋರಾಟ, ಆ ಯಾತಕ್ಕಾಗಿ ಹೋರಾಟ, ಆ ಯಾತಕ್ಕಾಗಿ ಹೋರಾಟ. ಉಳಿಸಿ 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 ಉಳಿಸಿ, ಎಲ್ಲವರೆಗೂ ಹೋರಾಟ, ಆ ಯಾತಕ್ಕಾಗಿ ಹೋರಾಟ, ಆ ಯಾತಕ್ಕಾಗಿ ಹೋರಾಟ. ಉಳಿಸಿ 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 ಉಳಿಸಿ, ಬೋಲೋ ಭಾರತ್ ಮಾತಾ ಕಿ. ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.